ಅತಿ ಮಳೆಯಿಂದ ರಸ್ತೆಗಳು ಸಂಪರ್ಕ ಕಡಿತ, ಮಳೆ ಕಡಿಮೆಯಾದ ತಕ್ಷಣ ದುರಸ್ತಿ, ಬಸ್ ಸಂಚಾರ ಪ್ರಾರಂಭಿಸಲು ಅಧಿಕಾರಿಗಳಿಗೆ ಸೂಚನೆ ನವಲಗುಂದ ಶಾಸಕ ಎನ್ ಎಚ್ ಕೋನರಡ್ಡಿ. ನವಲಗುಂದ: ಸತತವಾಗಿ ಸುರಿದ ಮಳೆಯಿಂದ ಶಾನವಾಡ, ಹಾಳಕುಸುಗಲ್ಲು, ಬಳ್ಳೂರು ರಸ್ತೆ ಹಾಗೂ ಗುಡಿಸಾಗರ, ನಾಗನೂರು, ತಡಹಾಳ ರಸ್ತೆಗಳು ಸಾರ್ವಜನಿಕ ಸಂಪರ್ಕವೇ ಕಡಿತಗೊಂಡಿದ್ದು, ಮಳೆ ನಿಂತ ತಕ್ಷಣವೇ ದುರಸ್ತಿ ಮಾಡಿ ಎಂದು ಲೋಕೋಪಯೋಗಿ ಹಾಗೂ ಸಂಬಂಧಿಸಿದ ಅಧಿಕಾರಿಗಳಿಗೆ ಶಾಸಕ ಎನ್ ಎಚ್ ಕೋನರಡ್ಡಿ ಸೂಚಿಸಿದರು. ಅವರು ಶನಿವಾರ ದಿವಸ ಶಾನವಾಡ, ಹಾಳಕುಸುಗಲ್ಲು, ಬಳ್ಳೂರು ಹಾಗೂ ಗುಡಿಸಾಗರ, ನಾಗನೂರು, ಸೊಟಕನಾಳ, ಕಡದಳ್ಳಿ ರಸ್ತೆಗಳನ್ನು ಅಧಿಕಾರಿಗಳೊಂದಿಗೆ ವೀಕ್ಷಣೆ ಮಾಡಿ ಮಾತನಾಡಿದ ಅವರು, ಕಳೆದ ಹತ್ತು ದಿನಗಳಿಂದ ಸತತವಾಗಿ ಸುರಿದ ಮಳೆಯಿಂದ ಎರೆಮಣ್ಣಿನ ಪ್ರದೇಶವಾಗಿರುವುದರಿಂದ ರಸ್ತೆಗಳು ಮಳೆಯಿಂದ ನೆನೆದು ಹಾಳಾಗಿ ಬಸ್ ಸಂಚಾರ ಹಾಗೂ ಸಾರ್ವಜನಿಕರಿಗೆ ಸಂಪರ್ಕ ಕಡಿತಗೊಂಡು ಶಾಲಾ ಮಕ್ಕಳಿಗೆ ತೊಂದರೆಯಾಗಿದೆ. ವಿದ್ಯಾರ್ಥಿಗಳಿಗೆ ಶಾಲಾ ಕಾಲೇಜುಗಳಿಗೆ ಹೋಗಿ ಬರಲು ತಾತ್ಕಾಲಿಕವಾಗಿ ಖಾಸಗಿ ವಾಹನದ ವ್ಯವಸ್ಥೆ ಮಾಡಿದರು.
ಎಲ್ಲರಿಗೂ ಬಿಡೋದಿಲ್ಲ ನೀವು ನೀವು ಒಟ್ಟು ಹಾಕ್ಕೊಂಬಿಡ್ತೀರ.
ಇಲ್ಲ ಸರ್, ನಾವೊಂದು ಬಿಟ್ಟಿದ್ಮೇಲೆ ನಿಮ್ಗೆ ನ್ಯೂಸ್ ಹಾಕಿದ್ದು.
ಅಲ್ಲ, ಇವ ಇವ
ನಮ್ಮ ಊರಾಗ ಒಂದು ಅದು ಎಲೆಕ್ಷನ್ ಸಂಬಂಧ ಬಂದಿದ್ರಲ್ಲ ಸರ್, ನ್ಯೂಸ್ ಮಾಡಿದ್ದೆ ಅಲ್ಲ ಅವ.
ಇವ ಏನು ಮಾಡ್ತಾನ? ಇವ ಅಷ್ಟೇ ಇವನು ಹೊರದಾಗ ಹಾಕ್ಕೊಂಬಿಡ್ತಾನ. ಬೇರೆ ಪೇಪರ್ನವ್ರಿಗೆ ಅವ್ರಿಗೆ ಇವ್ರಿಗೆ ಹಾಕೋದೇ ಇಲ್ಲ.